ತುಂಬಾ ಅಂದ್ರೆ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ, ಹೊರಗಡೆ ಎಲ್ಲಾರು ಹೋದಾಗಲಿ, ಅಂದ್ರೆ ಅಷ್ಟು ಯೂಶುವಲಿ ಏನಾಗುತ್ತೆ, ಒಂದು ಸಿನಿಮಾ ಎಷ್ಟೇ ಎಲ್ಲ ಶ್ರಮ ಹಾಕಿ ಚೆನ್ನಾಗಿ ಮಾಡಿದ್ರು ಮಾರ್ಕೆಟಿಂಗ್ ಅಲ್ಲಿ ಮತ್ತೆ ಜನರಿಗೆ ತಲುಪಿಸೋ ವಿಷಯದಲ್ಲಿ ಸ್ವಲ್ಪ ಅದು ಗೊತ್ತಾಗಲ್ವೋ ಅಥವಾ ಅದ್ರ ಬಗ್ಗೆ ನಾಲೆಡ್ಜ್ ಇರೋದಿಲ್ವೋ ಫೇಲ್ ಆಗ್ತಾರೆ. ಬಟ್ ಇಂಟರ್ವೆಲ್ ಟೀಮ್ದು ಪ್ಲಸ್ ನನ್ನ ಪ್ರಕಾರ ಮಾರ್ಕೆಟಿಂಗ್ ಅಂತ ಅನ್ಕೊಂತೀನಿ. ಅಂದ್ರೆ ಬಹಳ ಜನಕ್ಕೆ ಒಡೆದು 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 ಅದನ್ನ ತಲುಪಿಸಿದ್ರು ಅದನ್ನ. ಆದ್ರೆ ಇವತ್ತು ಆಡಿಯನ್ಸ್ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ, ಒಂದ್ 10 ಜನ ಚೆನ್ನಾಗಿದೆ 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 ಅಂತ ಹೇಳಿದ್ರು 11ನೇ ಜನ ವೆಯ್ಟ್ ಮಾಡ್ತಾ ಇರ್ತಾರೆ, ಒಬ್ಬ ಯಾರಾದ್ರೂ ಒಂದ್ ಸ್ವಲ್ಪ ಏನಾದ್ರು ಹೇಳಿ ಅಂತ. ಸೊ ಅಂತ ಒಂದು ನಿಟ್ಟಲ್ಲೂ ಆ ಗ್ಯಾಪ್ ಅನ್ನು ಬಿಡದೆ ಆ ಗ್ಯಾಪ್ ನ ಫಿಲ್ ಮಾಡಿದ್ದಾರೆ. ಸೊ ಫಸ್ಟ್ ಮೊದಲನೇದಾಗಿ ಇಷ್ಟು ಒಳ್ಳೆ ಮಾರ್ಕೆಟಿಂಗ್ ನ ಡಿಸೈನ್ ಮಾಡಿರೋದಕ್ಕೆ ನಿಮ್ಗೆ ಶುಭಾಶಯಗಳು. ಬಹುಶಃ ನಿಮ್ಮ 25 ದಿವಸ, ಇವತ್ತು 25 ದಿವಸ ಕಾಣೋದು ಆಲ್ಮೋಸ್ಟ್ ಒಂಥರ ಅದು ನಾವ್ ಆ ಟೈಮಲ್ಲಿ ನಮ್ಗಳಿಗೆಲ್ಲ 100 ಡೇಸ್ 50 ಡೇಸ್ ಅಂತ ಹೇಳ್ತಾ ಇದ್ವಲ್ಲ, ಆ ತರ ಒಂದು ಮೈಲ್ಗಲ್ ಇದ್ದಂಗೆನೆ. ಯಾಕೆಂದ್ರೆ ಇವತ್ತು ಸಿನಿಮಾದ ಡೈನಮಿಕ್ಸ್, ಅದರದ್ದು ರೀಚು ಎಲ್ಲ ತುಂಬಾ ಚೇಂಜ್ ಆಗ್ಬಿಟ್ಟಿದೆ. So first of all heartly congratulations for 25 days the biggest ಸೆಲೆಬ್ರೇಷನ್ಗೆ Hartley congratulations ನಿಮಗೆ, ಎಂಟೈರ್ ಟೀಮ್ಗೆ. ಮತ್ತೆ ಸುಖಿ ಅವರು ಬರೆದಾಗ ಅದೊಂದು ಹೇಳ್ತಾ ಇದ್ರು, ನಮ್ಮ ಕಾಲೇಜ್ ಡೇಸ್ಗಳಲ್ಲಿ ಆದಂತ ಅವನ್ನೆಲ್ಲ ಡಾಕ್ಯುಮೆಂಟ್ ಮಾಡ್ಕೋತಾ ಇದ್ದೆ ಅಂತ ಹೇಳಿದ್ರು. ಸೊ ಒಬ್ಬ ಬರಹಗಾರ ಯಾವಾಗ್ಲೂ 365 days 24/7 ಅವನೊಂದು ಸಬ್ ಕಾನ್ಶಿಯಸ್ ಮೈಂಡ್ ಯಾವಾಗ್ಲೂ ಓಪನ್ನೇ ಇರುತ್ತೆ. Because ನಿದ್ರೆಯಲ್ಲಿ ಕೂಡ ಏನಾದ್ರು ಒಂದು ಗ್ರಾಸ್ ಮಾಡ್ತಾ ಇದ್ರು ಮಾಡ್ತಾ ಇರ್ತಾರೆ. ಸೊ ಆ ಒಂದು ನಿಟ್ಟಲ್ಲಿ ಒಬ್ಬ ಬರಹಗಾರ ಗೆದ್ದಿದ್ದಾನೆ ಅಂತಂದ್ರೆ ಸಿನಿಮಾ ಖಂಡಿತ ಗೆದ್ದೇ ಗೆಲ್ಲುತ್ತೆ ಅಂತ ಅರ್ಥ. ಯಾಕೆಂದ್ರೆ ಬರವಣಿಗೆನೇ ಸಿನಿಮಾ. ಬರವಣಿಗೆ ಅದನ್ನ ಎಷ್ಟು ಚೆನ್ನಾಗಿ ಎಷ್ಟು ಪರಿಪಕ್ವವಾಗಿರುತ್ತೆ ಅದು ಅಷ್ಟು ಎಫೆಕ್ಟಿವ್ ಆಗಿ ನಮ್ಗದು ಸ್ಕ್ರೀನ್ ಮೇಲೆ ಡೈರೆಕ್ಟರ್ ಅದನ್ನ ಇಳಿಸೋದಕ್ಕಾಗೋದಕ್ಕೆ. ಸೊ ಆ ಒಂದು ದೃಷ್ಟಿಯಿಂದ ಅವರು ಅವರ ನೈಜ ಸನ್ನಿವೇಶಗಳು ಬಹುಶಃ ಇದರಲ್ಲಿ ಬಹಳಷ್ಟಿದೆ ಅಂತ ಅನ್ಕೊಂತೀನಿ. ಬಹುಶಃ ಅದಕ್ಕೋಸ್ಕರ ಅಷ್ಟೊಂದು ಜನ ಎಂಜಾಯ್ ಮಾಡಿದ್ದಾರೆ. ಆಮೇಲೆ ಒಳ್ಳೊಳ್ಳೆ ಕ್ರಿಟಿಕ್ಗಳೆಲ್ಲ ಹೇಳ್ತಾ ಇದ್ರು ಬರವಣಿಗೆ ಮೆರವಣಿಗೆ ತರ ಇದೆ ಅಂತ. ಸೊ ಈ ತರದೆಲ್ಲ ನೋಡಿದಾಗ ಖುಷಿ ಆಗುತ್ತೆ. ಯಾಕೆಂತಂದ್ರೆ ನಮ್ಮ ಚಿತ್ರರಂಗಕ್ಕೆ ಬಹಳಷ್ಟು ಅವಶ್ಯಕತೆ ಇರೋದು, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಹಳಷ್ಟು ಈ ಯಂಗ್ ಕಾಲೇಜ್ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಮಾಡಿರುವಂತ ಸಿನಿಮಾಗಳು ತುಂಬಾ ಬಂದಿದಾವೆ. ಮತ್ತೆ ಬಹಳ ಚೆನ್ನಾಗಿ ಅದು ಯಶಸ್ವಿ ಕೂಡ ಕಂಡಿದೆ. ಅದ್ರಲ್ಲಿ ನಂದು ಒಂದು ಗೂಗ್ಲಿ ಕೂಡ ಆ ಟೈಮಲ್ಲಿ ಒಂದು ಕಾಲೇಜ್ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಹಲವಾರು ನಮ್ಮ ವೈಯಕ್ತಿಕ ಸನ್ನಿವೇಶಗಳನ್ನೆಲ್ಲ ಇಟ್ಕೊಂಡು ಬರೆದಂತದ್ದೇ. ಸೊ ಬಹುಶಃ ಅದು ಯಾಕೆ ಅದು ಅಷ್ಟು ಹತ್ರ ಆಗುತ್ತೆ ಅಂತಂದ್ರೆ, ಬಹುಶಃ ಅದು ಎಲ್ಲರ ಜೀವನದಲ್ಲೂ ನಡೆಯುವಂತ ಒಂದಷ್ಟು ಕಾಮನ್ ಪಾಯಿಂಟ್ಗಳು, ಒಂದಷ್ಟು ಕಾಮನ್ ವಿಷಯಗಳಿರುತ್ತೆ. ಅದು ಎಷ್ಟು ಸತಿ ನಿಮಗ್ ನೋಡಿದ್ರು, ಅದು ಎಷ್ಟು ಸತಿ ಬೇರೆ ರೀತಿ ನೋಡಿದ್ರು ನಿಮ್ಗದು ಬೋರ್ ಹೊಡೆಯಲ್ಲ. ಯಾವಾಗ್ಲೂ ಅದೊಂದು ಸಣ್ಣ ಸಂತೋಷ ಮನ್ಸಲ್ಲಿ ಯಾವಾಗ್ಲೂ ಕೊಡುತ್ತೆ. ಅಂತ ಒಂದು ಪ್ರಯತ್ನ ಇಟ್ಕೊಂಡು ಇಂಟರ್ವೆಲ್ ಅನ್ನೋ ಒಂದು ಶೀರ್ಷಿಕೆ ಇಟ್ಕೊಂಡು ಸಕ್ಸಸ್ ನ ನೋಡಿದೆ ಈ ತಂಡ. ಈ ತಂಡಕ್ಕೆ ಮೊದಲನೇದಾಗಿ ಶುಭಾಶಯಗಳು, ಡೈರೆಕ್ಟರ್ಗೆ ಶುಭಾಶಯಗಳು.
ಮತ್ತು ಸ್ಪೆಷಲ್ thanks to ನಮ್ಮ ಸುಕೀಶ್ ಅವರು, ಆಮೇಲೆ special thanks to my mother and ನನ್ನ ಬ್ರದರ್ಗೆ, ಸೊ ಅನುಸಿಯಾ ಆ್ಯಂಡ್ ಆಕಾಶ್. ಸೊ ನಂದು ಏನಿಲ್ಲ, ಜಾಸ್ತಿ ಏನು ಮಾತಾಡೋಕೆ ಹೋಗಲ್ಲ, ಎರಡು ಮಾತನ್ನು ಮುಗಿಸೋಕೆ ನಾನು ಟ್ರೈ ಮಾಡ್ತೀನಿ. ಸೊ ಪ್ರತಿಯೊಬ್ಬರಿಗೂ ಬ್ಯಾಕ್ಗ್ರೌಂಡ್ ಯಾರು ಅಂತ ಕೇಳಿದಾಗ ಇತ್ತೀಚೆಗೆ ಹೊಸಬ್ರಿಗೆಲ್ಲ so Puneeth Rajkumar sir, with the blessings of Puneeth Rajkumar sir. So ನಮಗೆ ಬ್ಲೆಸ್ಸಿಂಗ್ಸು ಪ್ರತಿಯೊಂದು ಕಡೆನೂ ಸಿಕ್ಕೈತೆ ಅವ್ರದ್ದು. ನಮಗೆ ಟ್ರೈಲರ್ಗಂತ ಬಂದಾಗ ಅಥವಾ ಸ್ಕ್ರಿಪ್ಟ್ ಮಾಡಿದಾಗ ಪ್ರತಿಯೊಂದು ಕಡೆನೂ ಹೋದಾಗೂ ನಾವು ಬ್ಲೆಸ್ಸಿಂಗ್ಸ್ ತೊಗೊಂಡಿದ್ದೀವಿ. ಸೊ ಟ್ರೈಲರ್ ಅಂತ ಬಂದಾಗ ನಮಗೆ ಮುರಳಿ ಸರ್ ಅವರು ಟ್ರೈಲರ್ ರಿಲೀಸ್ ಮಾಡ್ಕೊಂಡು ಕೊಟ್ಟರು. ಮತ್ತು ಕೊನೆ ಸಾಂಗು ರಿಲೀಸ್ ಮಾಡಬೇಕು ಅಂತ ಬಂದಾಗ ಅಶ್ವಿನಿ ಮ್ಯಾಮು ಅಪ್ರೋಚ್ ಮಾಡಿದ್ದಕ್ಕೆ ರಿಲೀಸ್ ಮಾಡ್ಕೊಂಡು ಕೊಟ್ಟರು. ಸೊ ಪ್ರತಿಯೊಂದು ಕಡೆನೂ ನಮಗೆ ಪುನೀತ್ ರಾಜ್ಕುಮಾರ್ ಸರ್ದು ಒಂಥರ ಬ್ಲೆಸ್ಸಿಂಗ್ಸು ಯಾವಾಗಲೂ ಇದೆ. ಸೊ ನಾನು ಹೇಳೋದೊಂದೇ, ಸೊ ಪ್ರತಿಯೊಬ್ಬರು ಟ್ರೈ ಮಾಡಿದ್ರೆ ಇದು ಹಾಗೆ ಆಗುತ್ತೆ. ಸೊ ಸಿನಿಮಾನ ಪ್ರತಿಯೊಬ್ಬರು ಪ್ರೀತಿಸಿದ್ರ, ಜನರು ಪ್ರೇಕ್ಷಕರು 25 ದಿನದವರೆಗೂ ರೀಚ್ ಮಾಡಿಸಿದ್ರ. ಸೊ ನನ್ನ ಪ್ರತಿಯೊಂದ್ರ ಕಡೆನೂ ಕೃತಜ್ಞತೆ ಇರುತ್ತೆ. So thanks everybody.
Okay, success meet ಹೌದು. ಇದು ಯಾವ ಥರ ಸ್ಯಾಟಿಸ್ಫ್ಯಾಕ್ಷನ್ ನಮಗೆ ಕೊಟ್ಟಿದೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಫಿನಾನ್ಷಿಯಲಿಗಿಂತ ಮೆಂಟಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನಮಗೆ ಈ ಸಿನಿಮಾಯಿಂದ. ನನಗೆ ಮೆಂಟಲಿ ತುಂಬ ಜನ ನನ್ನ ಸಿನಿಮಾ ಅಷ್ಟು ಜನ ನೋಡಿದ್ದಾರೆ, ಇಷ್ಟು ಜನ ನೋಡಿದ್ದಾರೆ, ಅದು ನನಗೆ ಗೊತ್ತಿಲ್ಲ. ಸೊ ಸಿನಿಮಾ ಒಂದು 20ರಿಂದ 22 ಸಾವಿರ ಜನ ನೋಡಿರ್ಬೋದು. ನಮ್ಮ ಮತ್ತೆ ಡಿಸ್ಟ್ರಿಬ್ಯೂಟರ್ ನಮ್ಮ ಒಂದು ಇದ್ರ ಪ್ರಕಾರ ಏನು ಸೇಲ್ ಆಗಿದೆ ಅನ್ನೋದ್ರ ಪ್ರಕಾರ 20ರಿಂದ 25 ಸಾವಿರ ಜನ ನೋಡಿರ್ಬೋದು. ಅಷ್ಟು ಜನದಲ್ಲಿ ನನಗೆ 10 ಔಟ್ ಆಫ್ 9 ಮೆಂಬರ್ಸ್ ತುಂಬ ಖುಷಿಯಾಗಿ ಆಚೆ ಬಂದಿದ್ದಾರೆ, ಸಿನಿಮಾನ ಎಂಜಾಯ್ ಮಾಡಿದ್ರು. ಅದು ಮೊದಲನೇ ಖುಷಿ ಅಂತ ವಿಷಯ. ನಾನು ಅದ್ರಲ್ಲಿ ಸಕ್ಸಸ್ ಆಗಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎರಡನೇದು, ನಾನು ಪ್ರೆಸ್ಸು ಮೀಡಿಯಾ ಅಂತ ಅಂದರೆ ದಯವಿಟ್ಟು ಇದೊಂದು ನನ್ಗೆ ಹೇಳಲೇಬೇಕಿತ್ತು. ಎಲ್ರಿಗೂ ಒಂಥರ ನಾವು ಹೊಸ ಹುಡುಗರಲ್ವಾ, ಮನೇಲಿ ಕುತ್ಕೊಂಡು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಅದು ಇದು ನೋಡಿಕೊಂಡು ಏನೋ ಅನ್ಕೊಂಡ್ಬಿಟ್ಟಿರ್ತೀವಿ, ಏನೋ ಸಿಗಾಕ್ಸ್ತಾರೆ, ಇನ್ನೊಂದೇನೋ ಮಾಡ್ತಾರೆ. ನನಗೆ ದಯವಿಟ್ಟು ನಿಮ್ಮಿಂದ ನನಗೆ ನೆಕ್ಸ್ಟ್ ಲೆವೆಲ್ ಹೆಲ್ಪ್ ಆಗಿದ್ದು, ನೆಕ್ಸ್ಟ್ ಲೆವೆಲ್ದು ಪ್ರತಿಯೊಂದು ರೀತಿನಲ್ಲೂ ತುಂಬ ಹೆಲ್ಪ್ ಮಾಡಿದ್ರ. ಒಂದೊಂದು ರೈಟಿಂಗು ನಾನು ಓದಿದ್ದೀನಿ ಎಲ್ಲದು. ಬರೆಯೋದು ಎಷ್ಟು ಕಷ್ಟ ಅನ್ನೋದು ನನಗೆ ಗೊತ್ತಿದೆ. ಒಂದಷ್ಟು ಈಗೇನೋ ಯೋಚನೆ ಮಾಡೋದು ತುಂಬಾ ಈಸಿ, ಅದನ್ನ ರೈಟಿಂಗ್ ಅಲ್ಲಿ ತಗೊಂಬರೋದು ಕಷ್ಟ ಇದೆ. ಸಿನಿಮಾ ಬಂದು ನೋಡಿದ್ರ ಫಸ್ಟು ನೋಡಿರೋದನ್ನ ಪೇಜ್ ಗಟ್ಲೆ ಬರ್ದ್ರ, ಅದಕ್ಕೂ ನಾನು ಟ್ಯಾಗ್ ಲೈನ್ ಕೊಟ್ಟಿದ್ದೀರಾ ನೀವು, ಆ ಟ್ಯಾಗ್ ಲೈನ್ಗಳನ್ನ ಎಲ್ಲದೂ ಕೂಡ ನಾನು ಫೋಟೋ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟು ಚೆನ್ನಾಗಿ ಕೊಟ್ರ, ನಿಮ್ಮಿಂದ ದೊಡ್ಡ ಹೆಲ್ಪ್ ಆಯ್ತು ನಮಗೆ. ಅದು ಎಷ್ಟು thanks ಹೇಳಿದ್ರು ಸಾಲಲ್ಲ. ಅದಕ್ಕೆ thanks to press and media. ನಾನು ಪ್ರೆಸ್ ಅವ್ರಿಗೆ ಒಂದು thanks ಹೇಳಲೇಬೇಕಿತ್ತು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದು. ಆ್ಯಂಡ್ then ನಮಗೆ ಸಿನಿಮಾ ಸ್ಟಾರ್ಟಿಂಗಿಂದ ಒಂದಷ್ಟು ಸ್ಟಾರ್ಸ್ಗಳು ಹೆಲ್ಪ್ ಮಾಡಿದ್ರು. ಎಸ್ಪೆಷಲಿ ನಮ್ಮ ಟೈಟಲ್ ಲಾಂಚ್ ಮಾಡಿಕೊಟ್ಟಿದ್ದು ವಿನಯ್ ರಾಜ್ಕುಮಾರ್ ಅವರು, then Murali sir trailer launch ಮಾಡಿಕೊಟ್ರು, ಅಶ್ವಿನಿ ಮೇಡಮ್ಮು ಒಂದು ಸಾಂಗ್ ಲಾಂಚ್ ಮಾಡಿಕೊಟ್ರು, ಆ್ಯಂಡ್ ಧ್ರುವ ಸರ್ ಸಿನಿಮಾ ವಿಶ್ ಮಾಡಿದ್ರು. ಇವಾಗ ಪವನ್ ಒಡೆಯರ್ ಸರ್ ಬಂದಿದ್ದಾರೆ. ಪವನ್ ಒಡೆಯರ್ ಸರ್ ಬಗ್ಗೆ ಒಂದು ಎರಡು ಮಾತು ಹೇಳಬೇಕು ನಾನು. ಏನಂತ ಹೇಳಿದ್ರೆ, ಕನ್ನಡ ಇಂಡಸ್ಟ್ರಿ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಯ್ತು. ಯಾವುದು ಪ್ಯಾನ್ ಇಂಡಿಯಾ ಸಿನಿಮಾಗಳೆಲ್ಲ ಬಂದು, KGF ಎಲ್ಲ ಬಂದು, ತುಂಬ ಇಷ್ಟ ನನಗೆ ಸಿನಿಮಾ KGF ಎಲ್ಲ. ಸೊ ಅಲ್ಲಿ ಪ್ರಶಾಂತ್ ಸರ್ ಒಂದು ಮಾತು ಹೇಳ್ತಾರೆ ಒಂದ್ ಕಡೆ ಕೂತಾಗ, ಪ್ರಶಾಂತ್ ಸರ್ ಯಶ್ ಸರ್ನ ಕಾಸ್ಟಿಂಗ್ ಮಾಡ್ಬೇಕಾದ್ರೆ ಅವರು ನೋಡಿದಂತ ಸಿನಿಮಾ ಬಂದು ಗೂಗ್ಲಿ. ಗೂಗ್ಲಿಯಲ್ಲಿ ಅವ್ರದ್ದು ಆಟಿಟ್ಯೂಡ್ ಎಲ್ಲ ಸಕ್ಕದಾಗಿದೆ. ಸೊ KGF base ಬಂದು ಪವನ್ ಸರ್. ಗೂಗ್ಲಿ ಸಿನಿಮಾ ಅವ್ರು ಕೊಟ್ಟಿದ್ರಿಂದ ಅದನ್ನ ನಮ್ಮ ಪ್ರಶಾಂತ್ ನೀಲ್ ಸರ್ ನೋಡಿ, then KGF ಆಗಿ ನಾವು ಎಷ್ಟು ನೆಕ್ಸ್ಟ್ ಲೆವೆಲ್ಗೆ ಹೋದ್ವಿ. ಸೊ ಅದೆಲ್ಲ ನಾನು ತುಂಬಾ ಕೇಳ್ಪಟ್ಟಿದ್ದೀನಿ. ಕುಣಿಗಲ್ ಅವರು ಮತ್ತೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಯೋಚನೆ ಮಾಡಿದಂತ ಕತೆ ಅದು ಬಂದು ಗೂಗ್ಲಿ. Then ನನ್ನ ಫೇವ್ರೇಟ್ ಬಂದು ಅಪ್ಪು ಸರ್. ಅಪ್ಪು ಸರ್ಗೆ ರಣವಿಕ್ರಮ ಅಂತ ಸಿನಿಮಾ ಮಾಡಿದ್ರು, ತುಂಬಾ ಚೆನ್ನಾಗಿದೆ. ಅದರಲ್ಲಿರೋ ಎಲ್ಲಾ ಸಾಂಗ್ಸ್ಗಳು ನಂಗೆ ತುಂಬಾ ಇಷ್ಟ. Sir, thank you so much. ಇವತ್ತು ನೀವು ಬಂದಿದ್ದು ನಮ್ಗೆ ತುಂಬಾ ಖುಷಿ ಇದೆ. ನಾನು ಸರ್ಗೆ ಹೇಳ್ತಾ ಇದ್ದೆ, ನಮ್ಮ ಮನು ಅವ್ರಿಗೆ, ಡೈರೆಕ್ಟರು, ರೈಟರು ಆ ಥರದವ್ರು ಬಂದ್ರೆ ತುಂಬಾ ಚೆನ್ನಾಗಿ ಅನ್ಸುತ್ತೆ, ನಮಗೆ ಖುಷಿ ಆಗುತ್ತೆ ಅಂತ ಹೇಳಿ. ಸೊ ತುಂಬಾ ಖುಷಿ ಇದೆ ಸರ್ ನೀವು ಬಂದಿದ್ದು. ಅಂಡ್ then ನನ್ನ ಸಿನಿಮಾ ಟೀಮ್ಗೆ ಒಂದು thanks ಹೇಳಬೇಕು. ಯಾರು ಅಂತ ಹೇಳಿದ್ರೆ ಟೆಕ್ನಿಷಿಯನ್ಸ್ ಎಸ್ಪೆಷಲಿ. ಸಿಕ್ಕಾಪಟ್ಟೆ ಗೋಳುಯ್ಕೊಂಡಿದ್ದೀನಿ ಅವ್ರನ್ನ. ಏನಂತ ಹೇಳಿದ್ರೆ, ಈ ಶೂಟ್ ಮಾಡಿದ್ರೆ ನಾಳೆಗೆ ಮತ್ತೆ ರೀಶೂಟ್ ಮಾಡು ಅಂತ ಕ್ಯಾಮ್ರಾಮನ್ಗೆ ಹೇಳೋದಾಗ್ಲಿ, ಮತ್ತೆ ಕಡಿಮೆ ಬಜೆಟ್ ಕೊಟ್ಬಿಟ್ಟು ಏನೇನೋ ಶೂಟ್ ಮಾಡು ಅಂತ ಹೇಳೋದಾಗ್ಲಿ ಅವ್ರಿಗೆ ಮಾಡಿದ್ವಿ. ಅಂಡ್ then music ಡೈರೆಕ್ಟರ್ಗೆ ಒಂದೊಂದು ಸಾಂಗ್ನ ನಾಲ್ಕು ಸಲ ಮಾಡಿ ಕಳಿಸಿ ಟ್ರ್ಯಾಕ್ನ ಅಂತ ಕೇಳ್ತಿದ್ವಿ. ಎಡಿಟರ್ 4-5 ವರ್ಷನ ಎಡಿಟ್ ಮಾಡಿದ್ರು. Then ಆರ್ಟಿಸ್ಟ್ಗಳೆಲ್ಲ ತುಂಬಾ ಸಪೋರ್ಟಿವ್ ಆಗಿದ್ರು, ಸೆಟ್ಟಲ್ಲೇ ಆಗಲಿ ಪ್ರತಿಯೊಂದು ಕಡೆ. Then cinema output ಅಂತ ಬಂದ್ರೆ ನಾನು ಇದೊಂದು ಹೇಳ್ಬೇಕು. ಸಿನಿಮಾದಲ್ಲಿ ಎರಡು ಸ್ಟೆಪ್ ಅಷ್ಟೇ ನಂಗೆ ತುಂಬಾ ಕಷ್ಟ ಅನ್ಸಿದ್ದು ಸರ್. ಆಸ್ ಎ ಯಂಗ್ಸ್ಟರು ನಾನು ಒಬ್ಬ ಹೊಸಬ ಒಳಗ್ ಬಂದು, ಒಂದು ಸ್ಕ್ರಿಪ್ಟ್ ಮಾಡೋದು, ಒಳ್ಳೆ ಸ್ಕ್ರಿಪ್ಟ್, ಬೌಂಡೆಡ್ ಸ್ಕ್ರಿಪ್ಟ್ ಅದು ಇರಲೇಬೇಕು. ಪ್ರತಿಯೊಂದು ಮಾತು ಚೆನ್ನಾಗಿರ್ಬೇಕು, ಪ್ರತಿಯೊಂದು ಸೀನ್ ಚೆನ್ನಾಗಿರ್ಬೇಕು, ಸಿನಿಮಾ ನೋಡಿದವ್ರಿಗೆ ಎಲ್ಲೂ ಬೋರ್ ಆಗ್ಬಾರ್ದು. ಎರಡನೇದು ಬಂದು ಇದು ವೆರಿ ಇಂಪಾರ್ಟೆಂಟು, ಜನಗಳನ್ನ ಸಿನಿಮಾ ಕರ್ಕೊಂಬರೋದು. ಈ ಎರಡು ಸ್ಟೆಪ್ ಬಿಟ್ಟು ಇನ್ ಮಿಡಲ್ ಅಲ್ಲಿ ಬರುತ್ತಲ್ಲ ಸ್ಟೆಪ್ಸ್ಗಳು, ಅದನ್ನೆಲ್ಲ ಹೆಂಗೋ ಮಾಡಿ ಪಾಸ್ ಮಾಡ್ಬೋದು. ಆದ್ರೆ ಮೊದಲನೇ ಸ್ಟೆಪ್ಗೆ ನಾನು ತುಂಬಾ ತಲೆ ಕೆಡಿಸ್ಕೊಂಡೆ. ಏನಂದ್ರೆ, ನನ್ನ ಸಿನಿಮಾ 5 ಜನ ನೋಡ್ಲಿ ಅಥವಾ ನಮಗೆ ಗೊತ್ತಿರೋ 500 ಜನ ನೋಡ್ಲಿ, ಅವ್ರಿಗೆ ಅದು ಇಷ್ಟ ಆಗ್ಲೇಬೇಕು. ಚೆನ್ನಾಗಿಲ್ಲ ನೀನು ನಾವು 500 ಜನಕ್ಕೆ ಇಷ್ಟ ಆಗಿಲ್ಲ ಅಂದ್ರೆ 501ನೇ ವ್ಯಕ್ತಿ ಗೊತ್ತಿಲ್ಲದೆ ಇರೋನ್ಗೆ ಹೇಳೋದಕ್ಕಾಗಲ್ಲ ಅನ್ನೋದು ನನ್ನ ಮೈಂಡಲ್ಲಿ ಇತ್ತು. ಸೊ ಸಿನಿಮಾ ಚೆನ್ನಾಗಿ ಬರೀಬೇಕು, ಚೆನ್ನಾಗಿ ತೆಗಿಬೇಕಂತಾನೆ ವರ್ಕ್ ಮಾಡಿದ್ವಿ. ಮೊನ್ನೆ ಯಾರೋ ಒಬ್ರು ನಮ್ಮ ಸರ್ ಸಿಕ್ತಾಗ ಹೇಳಿದ್ರು, ನೀವು ಯಾಕೆ ಅವಾಗೆಲ್ಲ ಪ್ರಮೋಷನ್ ಮಾಡ್ಲಿಲ್ಲ ರೈಟಿಂಗ್ ಅಲ್ಲಿ ಎಲ್ಲ ಅಂತ ಅಂದ್ಬಿಟ್ಟು. ಸರ್ ಇಲ್ಲ, ಫಸ್ಟ್ ನಮಗೆ ಕಾನ್ಫಿಡೆನ್ಸ್ ಬರ್ಬೇಕು, ಸಿನಿಮಾ ನೋಡಿ ಟೇಬಲ್ ಅಲ್ಲಿ ನನ್ಗೆ ಇಷ್ಟ ಆದ್ರೆ ಅದನ್ನ ತಗೊಂಡು ನಾನು ಥಿಯೇಟರ್ಗೆ ಹೋಗ್ಬೋದು ಅಂತ ಹೇಳ್ತಿದ್ದೆ. ಬಟ್ ಅವ್ರೊಂದು ಮಾತು ಹೇಳಿದ್ರು, ಇದು ಕೇಳಿಸ್ಕೊಳ್ಳಿ, ಸಿನಿಮಾ ನಾವು ಹೆಂಗ್ ಪ್ರಮೋಷನ್ ಮಾಡ್ಬೇಕಂದ್ರೆ ಸ್ಟಾರ್ಟಿಂಗ್ ಸ್ಕ್ರಿಪ್ಟ್ ಬರಿಬೇಕಾದ್ರೆ ಓಮ್ ಅಂತ ಬರಿತೀವಲ್ಲ, ಆ ಓಮ್ ಕೂಡ ಪ್ರಮೋಷನ್ ಆಗ್ಬೇಕಂತೆ. ಸೊ ನನ್ಗೆ ಅಷ್ಟು ಲೆವೆಲ್ ಪ್ರಮೋಷನ್ ನನ್ನ ಕೈಲಿ ಆಗ್ಲಿಲ್ಲ ಅನ್ಸುತ್ತೆ. ಬಟ್ ಇನ್ ರಿಮೈನಿಂಗ್ ಎಲ್ಲ ಆಫ್ಟರ್ that ನಾವೇನ್ ಟ್ರೈಲರ್ ಇಂದ ಮಾಡಿದ್ವಿ, ಒಳ್ಳೆ ಪ್ರಮೋಷನ್ಗೆ ದೊಡ್ಡ ಸಾಥ್ನ ನೀವೆಲ್ಲರೂ ಕೊಟ್ರ. ಪ್ರತಿಯೊಬ್ರು ಡಿಜಿಟಲ್, ಪ್ರಿಂಟು ಅಂಡ್ then ಒಂದಷ್ಟು ಪಾಪರಾಜಿ ಕಂಟೆಂಟ್ ಮಾಡಿದವರಾಗ್ಲಿ ಪ್ರತಿಯೊಬ್ರು. ಅಂಡ್ ಪ್ರಮೋಷನ್ ಅಲ್ಲಿ ನಮ್ಮ PRO sir Nagendra sir and digital media ಒಂದಷ್ಟು ಪ್ರಮೋಷನ್ ಆಯಿತು. Then ಡಿಸ್ಟ್ರಿಬ್ಯೂಟರ್ಗೂ thanks ಹೇಳಕ್ ಇಷ್ಟಪಡ್ತೀನಿ. ಪ್ರಿನ್ಸ್ ಮನು ಅವರೇ, thank you so much. ನೀವು ಕೂಡ ಎಲ್ಲ ಸ್ಟೇಜಲ್ಲೂ ನಮ್ಗೆ ಹೆಲ್ಪ್ ಮಾಡಿದ್ರ, ನಿಮ್ಮ ಟೀಮ್ ಎಲ್ಲರೂ ಹೆಲ್ಪ್ ಮಾಡಿದ್ರು. ಆ್ಯಂಡ್ ನನ್ನ ಡೈರೆಕ್ಷನ್ ಟೀಮು, ಕೋ ಡೈರೆಕ್ಟರ್ ಅರ್ಜುನ್ ಆಗಲಿ ಆ್ಯಂಡ್ ಮಂಜು ಆ್ಯಂಡ್ ವಿಕ್ಕಿ ಅವರು ಹೆಲ್ಪ್ ಮಾಡಿದ್ರು. ಮತ್ತೆ ಮೈನ್ಲಿ ಆಗಿ ನಮ್ಮ ಪ್ರೊಡಕ್ಷನ್ ಟೀಮ್ ಬಗ್ಗೆ ಮಾತಾಡಲೇಬೇಕು. ಇವತ್ತೇನು 25 ಡೇಸ್ ನಾವು ಸಕ್ಸಸ್ ಮೀಟ್ ಮಾಡ್ತಾ ಇದೀವಿ, ಅದಕ್ಕೆ ಮೈನ್ ರೀಸನ್ ಬಂದು ನಮ್ಮ ಪ್ರೊಡಕ್ಷನ್ ಟೀಮ್ ಹುಡುಗರು. ಅವರು ಪ್ರತಿಯೊಂದು ಥಿಯೇಟರ್ ಹತ್ರ, ಅಕ್ಕಪಕ್ಕ ಇರೋ ಕಾಲೇಜ್ಗಳ ಹತ್ರ ಹೋಗಿ ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಇದು ಸಿನಿಮಾ ಕಾಲೇಜ್ ಅವ್ರು ನೋಡುವಂಥದ್ದು, ಕಾಮಿಡಿ ಇದೆ, ಬನ್ನಿ ನಮ್ಮ ಸಿನಿಮಾ ನೋಡಿ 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 ಅಂತ ಹೇಳಿ 25 ದಿನ ಥಿಯೇಟ್ರಲ್ಲಿ ಸಿನಿಮಾ ನಿಲ್ಲೋದಕ್ಕೆ ಮೈನು ಸೂಪರ್ ಹೀರೋಗಳಾಗಿದ್ದು ಬಂದು ನಮ್ಮ ಪ್ರೊಡಕ್ಷನ್ ಟೀಮ್ ಹುಡುಗರು. ಅದು ನನಗೆ ಹೆಮ್ಮೆ ಇದೆ. ಅವರೆಲ್ಲ ನಮ್ಮ ಊರು ಹುಡುಗರೇ ಸರ್. ತುಂಬ ಹೆಲ್ಪ್ ಮಾಡಿದ್ರು ನನಗೆ. ನಾನು ಯಾವತ್ತೂ ನೆನ್ಸ್ಕೊಂತೀನಿ ಅದನ್ನು. ಮತ್ತು ನಮ್ಮ ಅಕ್ಕ ಬಂದಿದ್ದಾರೆ ಆ್ಯಂಡ್ ನಮ್ಮ ಅಕ್ಕ ಮಗ ಬಂದಿದ್ದಾರೆ. Thank you so much.
25ನೇ ದಿನ ತಲುಪಾಯಿತು. Thanks ತುಂಬ ಜನಕ್ಕೆ ಹೇಳೋದಿದೆ. ನನ್ನ ತಂದೆ ತಾಯಿಗೆ, ಅಪ್ಪು ಸರ್ಗೆ, ಅವರಿಂದ ಸ್ಟಾರ್ಟ್ ಮಾಡ್ತಾ ಪ್ರತಿಯೊಬ್ಬರು, ಅಂದರೆ ಆ್ಯಕ್ಟರ್ಸ್ ನಾವು ತೆರೆ ಮೇಲೆ ಕಾಣಿಸ್ಕೊಳ್ತೀವಿ, ನಮ್ಮನ್ನ ನೋಡ್ತೀರಾ, ನಮ್ಮ ಮೇಲೆ ಒಂದು ಒಪಿನಿಯನ್ ಕ್ರಿಯೇಟ್ ಆಗುತ್ತೆ. ಬಟ್ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅವರು, ಅವ್ರ ಬಗ್ಗೆ ಜನರಿಗೆ ವಿಚಾರಗಳು ತಲುಪೋದೇ ಇಲ್ಲ. ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವಿಕ್ಕಿ, ಅರ್ಜುನ್ ಅವರು, ಶಿವು ರಾಥೋಡ್ ಅವರು, ಸುಮಾರು ಜನ ಇವತ್ತಿಗೂ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಫಿನಾನ್ಸ್ ಆಗಿರ್ಬೋದು, ಮತ್ತೊಂದು ಸಪೋರ್ಟ್ ಆಗಿರ್ಬೋದು, ಅದನ್ನ ಕೊಡುವಂಥ ದೊಡ್ಡ ಪ್ರೊಡಕ್ಷನ್ ನಮ್ದು ಅಲ್ಲದೆ ಹೋದ್ರು ಸಿನಿಮಾ ಗೆಲ್ಲಿ ಅನ್ನೋದಕ್ಕೆ ಸುಮಾರು ಜನ ಕೈ ಜೋಡಿಸಿದ್ದಾರೆ. ಮನು ಅವರಾಗಿರ್ಬೋದು, ಚಂದು ಅವರು, ಪೂರ್ಣಿಮಾ ಅವರು, ಎಲ್ಲರೂ ಸುಮಾರು ಜನ ಇದ್ದಾರೆ. ನಮಗ್ ಬೇಕಾದವರು, ನಮಗ್ ತೀರಾ ಹತ್ರ ಆಗಿಲ್ದೇ ಇರೋರು ಎಲ್ಲರೂ ಕೈ ಜೋಡಿಸಿದಕ್ಕೆ 25 ದಿನಕ್ಕೆ ಬಂದು ತಲುಪಿದೀವಿ. Thank you so much. ಮತ್ತೆ ನನ್ನ ಫಸ್ಟ್ thanks ಅಂತ ಯಾರಿಗಾದ್ರೂ ಹೇಳಬೇಕು ಅಂತಂದ್ರೆ ಸುಕೇಶ್ ಅವ್ರಿಗೆ ಹೇಳಬೇಕು. ಎಷ್ಟೋ ಸಿನಿಮಾಗಳಿಗೆ ಲುಕ್ ಟೆಸ್ಟ್ ಕೊಟ್ಟು, ಆಡಿಷನ್ಸ್ ಕೊಟ್ಟು, ತುಂಬಾ ತುಂಬಾ ವರ್ಷದಿಂದ ರಂಗಭೂಮಿಲಿ ತೊಡಕೊಂಡು, ಒಂದು ಪಾತ್ರಗಳನ್ನ ಸೀರಿಯಲ್ ಮಾಡ್ತಾ ಮಾಡ್ತಾ ಸಿನಿಮಾ ಮಾಡಬೇಕು ಅಂತಿದ್ದಾಗ ಏನೋ ಇಷ್ಟು ಲುಕ್ ಟೆಸ್ಟ್ಗಳು ಕೊಟ್ಟಿದ್ದೀನಿ, ಇದ್ರಲ್ಲೊಂದು ಹತ್ರಲ್ಲೊಂದು ಅಂತ ಅನ್ಕೊಂಡು ಇದು ಲುಕ್ ಟೆಸ್ಟ್ನ ಕನ್ಸಿಡರ್ ಮಾಡಿ, ಬಟ್ ಶ್ರದ್ಧೆಯಿಂದ ಅದಕ್ಕೆ ಪ್ರಿಪೇರ್ ಆಗಿ ಕೊಟ್ಟಿದ್ದ ದಿನ ನನ್ನ ಪರ್ಫಾರ್ಮೆನ್ಸ್ ನೋಡಿದ ತಕ್ಷಣ ಭರತ್ ಅವರಾಗ್ಲಿ, ಸುಕೇಶ್ ಅವರು ಅದೇನ್ ನೋಡ್ತಾರೋ ಗೊತ್ತಿಲ್ಲ, ಆಕ್ಟರ್ಸ್ ಅಲ್ಲಿ ಡೈರೆಕ್ಟರ್ಸ್ ಇವನ್ ಪುಲ್ ಮಾಡ್ಬೋದು, ಈ ಸಿನಿಮಾಗೆ ಲೀಡ್ ಆಗ್ಬೋದು ಅಂತ ಒಬ್ಬರಿಗೆ ಒಂದು ಚಾನ್ಸ್ ಕೊಡ್ತಾರಲ್ಲ, ಆ ಚಾನ್ಸು ಅವ್ರ ಲೈಫನ್ನ ಎಲ್ಲಿಗೋ ತಗೊಂಡು ಹೋಗಿ ನಿಲ್ಲಿಸ್ಬೋದು. ಸೊ ಅದು ಈ ಸಿನಿಮಾದ ಮುಖಾಂತರ ನನಗಾಗಿದೆ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗತ್ತೆ. ಪವನ್ ಸರ್ ಬಂದಿದ್ದಕ್ಕೆ ತುಂಬಾ thanks. ಇಲ್ಲಿ ನಿಮ್ಮ ಸಿನಿಮಾಗಳ ಬಗ್ಗೆ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗ್ಬೋದೇನೋ, ಬಟ್ ನಿಮ್ಮ ಸಿನಿಮಾಗಳ ಫ್ಯಾನ್ ನಾನು. ಕ್ಯಾರೆಕ್ಟರೈಸೇಷನ್ಸ್ ಏನೇ ತಗೊಳ್ಬೇಕಾದಾಗ್ಲೂ ಮುಂಚೆ ಥಿಯೇಟ್ರಲ್ಲಿ ಕೂಡ ಒಂದೊಂದು ಪಾತ್ರಗಳು ಮಾಡಬೇಕಾದ್ರೆ ಗೂಗ್ಲಿ ಸಿನಿಮಾಯಿಂದ ಒಂದಷ್ಟು ತಗೊಂಡಿದ್ದು ಇದೆ. ಸೊ ಹಾಗಾಗಿ thank you so much. Co actors ಮತ್ತೆ ನನ್ನ ಜೊತೆ ಪಾತ್ರ ಮಾಡಿರುವಂತ ನನ್ನ ಎಲ್ಲ ಕೋ ಆಕ್ಟರ್ಸ್, ನಾವ್ಯಾರು ಕಾಂಪಿಟೇಷನ್ ಮೇಲೆ ಇಂಡಸ್ಟ್ರಿಗೆ ಬಂದವರಲ್ಲ. ನೀನ್ ಮಾತ್ರ ಬೆಳಿಬೇಕು, ನೀನು ಸ್ಕ್ರೀನ್ ಮೇಲೆ ನಾನ್ ಕಾಣಿಸ್ಕೊಳ್ಬೇಕು ನಿನಗಿಂತ ಜಾಸ್ತಿ ಅನ್ನೋ ಉದ್ದೇಶ ಯಾರಿಗೂ ಇರಲಿಲ್ಲ. ಪ್ರತಿಯೊಬ್ರು ನಾವು ಕಾಂಪ್ಲಿಮೆಂಟ್ ಮಾಡ್ಕೊಂಡು ಇದೆಲ್ಲ ಇದು ಅಂತ ಹೇಳಿ ಮಾಡಿದ್ದಕ್ಕೆ ಈ ಸಿನಿಮಾಲಿ ಪ್ರತಿಯೊಬ್ರು ಬಗ್ಗೆನೂ ಮಾತಾಡ್ತಾರೆ. ಮೊಸರು ಕ್ಯಾರೆಕ್ಟರ್ ಮಾಡಿರೋರಾಗಿರ್ಬೋದು, ಪಟೇಲ್ರು, ಎಲ್ಲರ ಬಗ್ಗೆನೂ. ಈವನ್ ನಿನ್ನೆ ಕೂಡ ಸುಮಾರು ಜನ ನನಗೆ ಕಾಲ್ ಮಾಡಿ ಹೇಳಿದ್ದಾರೆ, ಪ್ರತಿಯೊಂದು ಪಾತ್ರದ ಹೆಸರು ಕೂಡ ಜ್ಞಾಪಕ ಇದೆ ಅವ್ರಿಗೆ. ಸೊ ಹಾಗಾಗಿ ಎಲ್ಲರ ಶ್ರಮ, ಎಲ್ಲರ ಶ್ರದ್ಧೆ ಜನಕ್ಕೆ ತಲುಪಿದೆ. 25 ದಿನ ಕಂಪ್ಲೀಟ್ ಮಾಡೋದು ಪವನ್ ಸರ್ ಹೇಳ್ದಾಗೆ ದೊಡ್ಡ ಮಾತೇ ಅಲ್ಲ.
ಮಾಡಿದೀವಿ. ಮೊದಲನೇ ದಿನ ಹೌದು, ಎಲ್ಲರೂ ಕಾನ್ಫಿಡೆಂಟ್ ಆಗಿ ಸ್ಟೇಜ್ ಮೇಲೆ ನಿಂತ್ಕೊಂಡು ನಾವು ಚೆನ್ನಾಗಿರೋ ಸಿನಿಮಾನೇ ಮಾಡಿದೀವಿ, ಯಾಕೆ ಅಂದ್ರೆ ರೈಟಿಂಗ್ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳಿದ್ವಿ. ಅದು ಅವತ್ತಿಗೆ ಸುಮಾರು ಜನಕ್ಕೆ ನನಗೆ ಹೇಳಿದ್ರು, ಏನ್ ಗುರು ಆ ಥರ ಎಲ್ಲ ಮಾತಾಡ್ಬಿಟ್ಟಿದ್ಯಾ ಸ್ಟೇಜ್ ಮೇಲೆ, ಏನ್ ಕಾನ್ಫಿಡೆನ್ಸ್, ಓವರ್ ಕಾನ್ಫಿಡೆನ್ಸ್ ನಿಂದು, ಇರ್ಬೇಕು ಮನುಷ್ಯನ್ಗೆ ಅಷ್ಟೆಲ್ಲ ದೌಲತ್ ಇರಬಾರ್ದು, ಏನ್ ಆ ಥರ ನಾವು ಮಾತಾಡೋದು, ಆ ಥರ ನಡ್ಕೊಂಡು ಹೋಗೋದ್ರ ಬಗ್ಗೆನೂ ಮಾತಾಡಿದ್ರು. ಇವತ್ತು 25 ದಿನ ಆಗಿದೆ, ನಮ್ಮ ಸಿನಿಮಾ ಗೆದ್ದಿದೆ. ಅದು ಯಾಕೆ ಅಂದ್ರೆ ರೈಟಿಂಗ್ ಇಂದ. ಕನ್ನಡಕ್ಕೆ ಬರಹಗಾರರು ಬೇಕಾಗಿದ್ದಾರೆ ಅಂತ ಹೇಳ್ತಿದ್ರು, ಬಟ್ ಬರಹಗಾರರು ಇದ್ದಾರೆ, ಅವ್ರಿಗೆ ಸರಿಯಾದ ಫಿನಾನ್ಷಿಯಲ್ ಸಪೋರ್ಟ್ ಆಗಿರ್ಬೋದು, ಒಂದು ಸಪೋರ್ಟ್ ಸಿಗದೆ ಇರೋ ಕಾರಣ ಸುಮಾರು ಜನಕ್ಕೆ ಇನ್ನೂ ಕೆಲಸ ಸಿಕ್ಕಿಲ್ಲ. ಬಟ್ ಈ ಸಿನಿಮಾಲಿ ಒಬ್ಬ ರೈಟರ್ ಗೆದ್ದಿದ್ದಾರೆ, ಒಬ್ಬ ಡೈರೆಕ್ಟರ್ ಗೆದ್ದಿದ್ದಾರೆ, ಸೊ ಹಾಗಾಗಿ ನಮ್ಮ ಸಿನಿಮಾ ಗೆದ್ದಿದೆ. ಸೊ ಯಾ, ಅವ್ರು ಹೇಳ್ಕೊಟ್ಟಿರೋದನ್ನ ಅಷ್ಟೇ ನಾವು ಆಕ್ಟರ್ಸ್ ಆಗಿ ಮಾಡಿರೋದು. ಸೊ ಹಾಗಾಗಿ ನಮ್ಮ ಡೈರೆಕ್ಟರ್ ಮತ್ತೆ ರೈಟರ್ ಗೆದ್ದಿದ್ದಾರೆ, ನಮ್ಮ ಪ್ರೊಡಕ್ಷನ್ ಹೌಸ್ ಗೆದ್ದಿದೆ, ನಮ್ಮ ಇಡೀ ತಂಡ ಪ್ರೊಡಕ್ಷನ್ ಅಲ್ಲಿ ಯಾರ್ಯಾರು ಕೆಲಸ ಮಾಡಿದ್ರು ಆ ಹುಡುಗರು ಹೇಳಿದ್ರು, ಎಲ್ಲರೂ ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. Thank you. ದೇವ್ರ ಮುಂದೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಡೈಲಾಗ್ ಹೇಳ್ತೀನಿ, ಇದೇ ಕೊನೆ ಅಲ್ಲ, ಇದೇ ಶುರು ಅಂತ. ನೀವು ನಮ್ಮ ದೇವ್ರೆ, ಮೀಡಿಯಾದವರು ಮತ್ತೆ ಅಭಿಮಾನಿಗಳು, ಅವ್ರ ಮುಂದೆನೂ ಇದನ್ನೇ ಹೇಳ್ತೀನಿ, ಸಿನಿಮಾ ತಂಡದ ಪರವಾಗಿ ಇದೇ ಕೊನೆ ಅಲ್ಲ, ಇದೇ ಶುರು. Thank you.
ಎಲ್ರಿಗೂ ನಮಸ್ಕಾರ. ಈಗ ಸಿನಿಮಾಗಳು 3 ದಿನ ನಿಲ್ಲೋದೇ ಕಷ್ಟ, 25 ದಿನ ನಿಲ್ಲಿಸಿದ್ದೀವಿ. ಎಲ್ಲ ಕಡೆಯಿಂದ ಒಳ್ಳೊಳ್ಳೆ ಮಾತುಗಳು ಬರ್ತಿದೆ ಅನ್ನೋದು ತುಂಬ ಖುಷಿ ಇದೆ. ಅದೆಲ್ಲ ನಿಮ್ಮಿಂದ ಅನ್ನೋದು ಹೆಮ್ಮೆ ಇದೆ. Thank you ಎಲ್ರಿಗೂ. ಆಮೇಲೆ thanks ಮೊದಲನೇದಾಗಿ ನನ್ನ ಫ್ರೆಂಡ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಧನುಷ್ ನಾಗ್ ಅವ್ರಿಗೆ. ಈ ಸಿನಿಮಾಗೆ ರೆಫರ್ ಮಾಡಿದ್ದೆ ಅವರು, ಅವ್ನು ಬಂದಿಲ್ಲ, ಕರೆದಿದ್ದೆ. Thank you. ಅದಾದಮೇಲೆ ಇಡೀ ಟೀಮ್ಗೆ thanks ಹೇಳ್ತೀನಿ. ಮೊದಲನೇದಾಗಿ ರೈಟರ್ ಸುಖೇಶ್ ಅವ್ರಿಗೆ, ಆಮೇಲೆ ಡೈರೆಕ್ಟರ್ ಭರತ್ ವರ್ಷ ಅವ್ರಿಗೆ thank you sir. ಆಮೇಲೆ ಶಶಿರಾಜ್ ಅವರು, ನನ್ನ ಕೋ ಆರ್ಟಿಸ್ಟ್ಗಳು ಎಲ್ರಿಗೂ, ರಂಗನಾಥ್ ನೀನಾಸಮ್ ಅವ್ರಿಗೂ thank you ಹೇಳ್ತೀನಿ. ತುಂಬ ಅವರೇ ನಮಗೆ ಟೀಚ್ ಮಾಡಿದ್ದು ಆ್ಯಕ್ಟಿಂಗ್ ಎಲ್ಲ. Thank you sir. ಇನ್ನು ಎಲ್ಲ ಟೆಕ್ನಿಷಿಯನ್ಗಳಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಫ್ರೆಂಡ್ ಇದರಲ್ಲಿ ಮೋಷನ್ ಗ್ರಾಫಿಕ್ಸ್ ಕೆಲಸ ಮಾಡಿದ್ದಾನೆ ಗೌತಮ್ ಅವನು, ಅವನಿಗೂ thank you ಹೇಳ್ತೀನಿ. Thank you ಕರೆದ ತಕ್ಷಣ ಬಂದಿದ್ದಕ್ಕೆ. ಏನಿಲ್ಲ, thank you ಎಲ್ರಿಗೂ.
ನಮ್ಮ ಕಡೆಯಿಂದನೂ thank you so much.
Press and media support was like, oh my God. ಪ್ರತಿಯೊಂದು ವಿಡಿಯೋ ವೆಂಟ್ ವೈರಲ್. ನಾನು ಎಲ್ಲಿ ಹೋಗ್ತಿದ್ದೀನಿ, ಮೇಡಮ್ ನಾನು ನಿಮ್ಮ ವಿಡಿಯೋನ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಏನು ಡ್ಯಾನ್ಸು ಮತ್ತು ನಿಮ್ಮ ಸಿನಿಮಾ ರಿವ್ಯೂಸ್ ನೋಡಿದೆ ಅಂತ ಹೇಳಿ ಥಿಯೇಟರಿಗೆ ಬಂದು ಸಿನಿಮಾ ನೋಡಿದ್ದಾರೆ. That is all because of press and media. Thank you sir, thank you for that. And Pavan Odeyar sir ಇವತ್ತು ಇಲ್ಲಿ ಬಂದಿದ್ದಾರೆ. Googly is my favourite movie.
Thank you Pavan sir ಬಂದಿದ್ದಕ್ಕೆ. ಆ್ಯಂಡ್ ಥಿಯೇಟ್ರಲ್ಲಿ ಜನರ reaction was like oh my god, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿ ಜನರ ಜೊತೆ ಕುತ್ಕೊಳ್ಳೋಣ ಅಂತ ಹೋಗಿದ್ದು. ಎಲ್ಲರೂ ಫ್ಲ್ಯಾಶ್ ಲೈಟ್ಸ್ ಆನ್ ಮಾಡಿಕೊಂಡು ಕಿಚ್ಚಾಡಿ ವಿಜುವಲ್ಸ್ ಹೊಡೆದು, ನಿಜ ಅದು ಎಕ್ಸ್ಪೆಕ್ಟ್ ಮಾಡಿಲ್ದಲೇ ಇರುವಂತಹ ಪ್ರೀತಿ ಸಿಕ್ತು. ಜೊತೆಗೆ ಸಿನಿಮಾ ಮುಗಿಸ್ಕೊಂಡು ಥಿಯೇಟ್ರಿಂದ ಆಚೆ ಹೋದ್ರೆ ಒಂದಷ್ಟು ಜನ ರೇಗ್ಸಿದ್ರೆ ಯೂಶಲಿ ನಮಗೆ ಕೋಪ ಬರುತ್ತೆ. ಅವತ್ತು ರೇಗ್ಸಿದವರು ರೇಗ್ಸಿದ ವಿಷಯಗಳನ್ನೆಲ್ಲ ನೆನಪಿಸ್ಕೊಂಡು ಇವತ್ತೂ ಬಹಳ ಖುಷಿ ಆಗುತ್ತೆ. ಏ ಕ್ರೀಮ್ ಬನ್ ಅಂತ ಹೋಗೋದಾಗ್ಲಿ, ಸಿನಿಮಾದಲ್ಲಿ ಬರೋ ಡೈಲಾಗ್ಸ್ಗಳನ್ನ ಹಿಡ್ಕೊಂಡು that is very that brings so much happiness. And ನಮ್ಮ ಊರಿನ ಜನರನ್ನ ನಾನು ನೆನೆಸ್ಕೊಳ್ಳೇಬೇಕು. ದೊಡ್ಡ ದೊಡ್ಡ ಬ್ಯಾನರ್ಗಳನ್ನು ಕಟ್ಟಿ ಹೋಗಿದ ತಕ್ಷಣ ಸೆಲೆಬ್ರೇಷನ್ ಮಾಡಿ, ಊರಿನ ಗಣ್ಯರು, MLAಗಳು, ಅವ್ರು ಇವರೆಲ್ಲ ಥಿಯೇಟರಿಗೆ ವಿಸಿಟ್ ಮಾಡಿ ರಿಲೀಸ್ ದಿನ, ಜೊತೆಗೆ ನಾವು ಟೀಮ್ ಅವ್ರಿಗೆ ಹೋಗಿದ್ದ ದಿನ ಎಲ್ಲ ಬಂದು ನಮ್ಮನ್ನು ಅವ್ರ ಮನೆಗಳಿಗೆ ಕರೆಸ್ಕೊಂಡು ಅವ್ರನ್ನ ನೆನಪಿಸ್ಕೊಳ್ಳೇಬೇಕು. ಅದ್ರ ಜೊತೆ ನಿಂತಿದ್ದು ನನ್ನ ತಂದೆ ತಾಯಿ. ಫಾರ್ ಅ ಫೀಮೇಲ್ ಅಂದರೆ ಒಂದು ಹುಡುಗಿಗೆ ಅವಳು ಹೀರೋಯಿನ್ ಆಗಬೇಕು, ಆರ್ಟಿಸ್ಟ್ ಆಗಬೇಕು ಅಂದ್ಕೊಂಡ್ರಾಗಲೇ ಮೊದಲನೇದೇ ಮನೇಲಿ ಬೇಡ ಅಂತಾರೆ. ಬಟ್ ಅವ್ರು ನನಗೆ ಸ್ಟ್ರಾಂಗೆಸ್ಟ್ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡ್ರು, ಅವ್ರಿಗೆ ನನ್ನ thanks. ಜೊತೆಗೆ ಈ ಸಿನಿಮಾದ ಬರವಣಿಗೆನ ಮೆರವಣಿಗೆ ಅಂತ ಏನು ಹೇಳಿದ್ರು ಅದು ಸತ್ಯ, ಜನರ ರಿಯಾಕ್ಷನ್ ಕೂಡ ಅದೇ ಇತ್ತು. ಹಾಗಾಗಿ ಸುಕೇಶ್ ಸರ್ಗೆ ತುಂಬ ಜಾಸ್ತಿ ಕ್ರೆಡಿಟ್ಸ್ ಹೋಗುತ್ತೆ. ಆ್ಯಂಡ್ ನಮ್ಮ ಡೈರೆಕ್ಟರ್ಗೆ, ಸಿನಿಮ್ಯಾಟೋಗ್ರಫರ್ಗೆ, editor, music director and mention ಮಾಡಲೇಬೇಕಾದ ಜನ ಅಂತ ಬಂದು ಅಂದರೆ ಟೆಕ್ನಿಷಿಯನ್ಸ್ ಆಗಲಿ, ಪ್ರಮೋಷನ್ಸ್ ಮಾಡಿದಂಥ ನಮ್ಮ ಪ್ರೊಡಕ್ಷನಲ್ಲಿದ್ದಂಥ ಎಲ್ಲ ಬಾಯ್ಸ್, ಲೈಕ್ ಅವ್ರಿಗೆ ಎನರ್ಜಿ, ಮೇ ಬಿ ನಿದ್ದೆ ಮಾಡಿದ್ರೋ ಇಲ್ವೋ, ಊಟ ಮಾಡಿದ್ರೋ ಇಲ್ವೋ, ಬಟ್ ಪ್ರಮೋಷನ್ಸ್ ಅಂತೂ ಅದ್ಭುತವಾಗಿ ಕಾಲೇಜ್ ಹುಡುಗರನ್ನ ಹೋಗಿ ಕಾಲೇಜ್ಗಳನ್ನೆಲ್ಲ ಭೇಟಿ ಮಾಡಿ ಅಲ್ಲಿ ಅವರು ಪ್ರಮೋಷನ್ ಮಾಡಿದಂಥ ರೀತಿ was like amazing. So very happy for 25 days and ಈ ಸಕ್ಸಸ್ಗೆ ತುಂಬಾ ಖುಷಿ ಇದೆ. ಎಲ್ರಿಗೂ thank you so much.
ಎಲ್ರಿಗೂ ನಮಸ್ಕಾರ. ನಾವೆಲ್ಲ ಇವತ್ತು ಯಾಕೆ ಸೇರಿದ್ದೀವಿ ಇಲ್ಲಿ ಅಂತ ಎಲ್ರಿಗೂ ಗೊತ್ತು. ಎಲ್ಲರೂ ಹೇಳ್ತಾ ಇದ್ದಾರೆ 25 ಡೇಸ್ ಸಕ್ಸಸ್ನ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂತ. ಸೊ ಈ 25 ಡೇಸ್ ಆದಮೇಲೆ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂದರೆ ಮೇನ್ ಅದಕ್ಕೆ ರೀಸನ್ನು ಎಲ್ಲರೂ ಹೇಳ್ದಂಗೆ ಮಾರ್ಕೆಟಿಂಗ್, ಪ್ರಮೋಷನ್ಸ್. ನಾವು ಹೊಸ ತಂಡ ಆದ್ರೂ, ತುಂಬ ಹೊಸ ತಂಡ ಅಂದರೆ ಏನು ಎಕ್ಸ್ಪೀರಿಯನ್ಸೇ ಇಲ್ಲ ಅಂತ ನಾವು ಒಂದು ಮೂವಿ ಮಾಡಿದ್ದೀವಿ ಎಲ್ಲರೂ ಸೇರಿಕೊಂಡು. ಎಸ್ಪೆಷಲಿ ಸುಕೇಶ್ ಸರು, ಭರತ್ ಸರು. ನಾನು ಅಟ್ಲೀಸ್ಟ್ ಆ್ಯಕ್ಟಿಂಗ್ ಬಗ್ಗೆ ಏನೋ ಚೂರಾದರೂ ಗೊತ್ತು, ಒಂದು ಎರಡು ಮೂವಿನಲ್ಲಿ ಆ್ಯಕ್ಟ್ ಮಾಡಿದ್ದೆ. ಬಟ್ ಎಲ್ಲರೂ ಹೊಸಬ್ರು, writer, director, production team full ಹೊಸದು. ಸೊ ಹೊಸಬ್ರು ಸೇರಿಕೊಂಡು ಒಂದು ಮೂವಿನ 25 ದಿನ ಥಿಯೇಟ್ರಲ್ಲಿ ನಿಲ್ಲಿಸೋದು ಅಂದರೆ ಚಿಕ್ಕ ವಿಷಯ ಅಲ್ಲ. ಸೊ ಇದು ತುಂಬ ಪ್ರೌಡ್ ಮೂಮೆಂಟ್ ನಮಗೆ ಆ್ಯಕ್ಚುಲಿ. ಯಾಕಂದರೆ ನಾವು ಸುಮಾರು ಮೂವಿಗಳು ನೋಡಿದ್ದೀವಿ, ಆಗಲ್ಲ, ಥಿಯೇಟ್ರಲ್ಲಿ ನಿಲ್ಲಲ್ಲ. ಸೊ ನಮ್ಮ ಮೂವಿ 25 ದಿನ ನಿಂತಿದೆ ಥಿಯೇಟ್ರಲ್ಲಿ ಅಂದರೆ ಅದು ತುಂಬ ದೊಡ್ಡ ವಿಷಯ. ನನಗಂತೂ ಅದ್ರ ಬಗ್ಗೆ ಬಹಳ ಹೆಮ್ಮೆ ಇದೆ. ಎಷ್ಟು ಜನ ನೋಡಿದಾರೋ, ಎಷ್ಟು ಜನ ನೋಡಿಲ್ವೋ ನನಗೆ ಗೊತ್ತಿಲ್ಲ. ಆದರೆ ನಾನು ಎಲ್ರಿಗೂ ಹೇಳಿದ್ದೀನಿ, ಹೋಗಿ ನೋಡಿ, ಹೋಗಿ ನೋಡಿ. ಇವತ್ತಿಗೂ ಹೇಳ್ತಾ ಇದ್ದೀನಿ, ಇನ್ನೂ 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 10 ದಿನ ಇರುತ್ತೆ, ಹೋಗಿ ನೋಡಿ ಅಂತಲೂ ಹೇಳಿದ್ದೆ ಎಷ್ಟೊಂದು ಜನಕ್ಕೆ. ಅಷ್ಟು ನನಗೆ ಅಷ್ಟು ಖುಷಿ ಇದೆ. ಯಾಕಂದರೆ 25 ಡೇಸ್ ನಮ್ಮದು ಮೂವಿ ಇದೆ ಥಿಯೇಟರ್ಸಲ್ಲಿ ಅಂದರೆ ಅದು ನನಗೆ ಮಾತಲ್ಲಿ ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟು ಖುಷಿ ಇದೆ. ಆ್ಯಂಡ್ ಇದಕ್ಕೆಲ್ಲ ಕ್ರೆಡಿಟ್ ಆಬ್ವಿಯಸ್ಲಿ ನಮ್ಮ ಪ್ರೊಡಕ್ಷನ್ ಟೀಮ್ಗೆ ಹೋಗುತ್ತೆ. ಅವ್ರು ತುಂಬ ಚೆನ್ನಾಗಿ ಏನು ಪ್ರಮೋಷನ್ಸ್ನ ಮಾಡಿದ್ದಾರೆ, ಅಡ್ವರ್ಟೈಸ್ಮೆಂಟ್ಸ್ನ ಮಾಡಿದ್ದಾರೆ. ನಾವು ಪ್ರಾಬ್ಲಿ ಸ್ಕ್ರೀನ್ ಮೇಲೆ ನಾವು ಏನು ಮಾಡಿದ್ದೀವಿ ಅದಷ್ಟೇ ಕಾಣುತ್ತೆ ನೋಡೋರಿಗೆ, ಆದರೆ ಅದೆಲ್ಲ ಕಾಣಲ್ಲ. ಹಿಂದ್ಗಡೆ ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಮ ಇಡೀ ಟೀಮ್ ಅವರು ಅಂತ ಜನರಿಗೆ ಕಾಣಲ್ಲ ಅದು. ಸೊ ಕಾಣದಿರೋ ವಿಷಯಕ್ಕೆ ನಾವೆಲ್ಲ ಅವಾಗಿಂದನೂ ಅದನ್ನೇ ಹೇಳ್ತಾ ಇದೀವಿ, ಹಿಂದ್ಗಡೆ ಇರೋರು ತುಂಬ ಕೆಲಸ ಮಾಡಿದ್ದಾರೆ, ಸ್ಕ್ರೀನ್ ಹಿಂದೆ ತುಂಬ ಕೆಲಸ ಮಾಡಿದ್ದಾರೆ. ಸೊ ಅವರಿಗೆ thanks so much, thank you so much. ನಮ್ಮ ಇಡೀ ಟೀಮ್ಗೆ ಅಲ್ಲಿ ಯಾರ್ಯಾರಿದ್ದಾರೆ ಎಲ್ಲರೂ ಎಲ್ಲರೂ ಇನ್ಕ್ಲೂಡಿಂಗ್ ಆಲ್ ಎಲ್ಲರೂ, ಇವಾಗ ಎಲ್ಲರೂ ಅವಾಗಿಂದ ಹೇಳಿದ್ದಾರೆ, ಟೆಕ್ನಿಷಿಯನ್ಸ್ ಅವರು ಇವರು, ಪ್ರೊಡಕ್ಷನ್ ಟೀಮ್ ಅವರು, ಎಡಿಟಿಂಗ್ ಮಾಡೋರು ಎಲ್ಲರೂ. ಸೊ ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮತ್ತೆ ನಾನೆಲ್ಲ ರಿಪೀಟ್ ಮಾಡಲ್ಲ. ಆ್ಯಂಡ್ ಮೇನ್ ನಮ್ಮ ಮಾಧ್ಯಮದವರು. ಸೊ ಮೀಡಿಯಾ ಇಲ್ಲದೆ ಇದು ಖಂಡಿತ ಪಾಸಿಬಲ್ ಆಗ್ತಾ ಇರಲಿಲ್ಲ. ಸೊ ಮೀಡಿಯಾದವ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. Thank you so much for supporting us. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ನನ್ನ ಇಡೀ ಟೀಮ್ ಅವ್ರಿಗೆ, ನನ್ನ ಕೋ ಆರ್ಟಿಸ್ಟ್ಗೆ ಎಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಪ್ರಾಜೆಕ್ಟ್ ಆದಮೇಲೆ ನಿಮ್ಮ ಜೀವನ, ನಿಮ್ಮ ಕರಿಯರ್ ಇನ್ನೂ ಬೂಸ್ಟ್ ಆಗಲಿ, ಇನ್ನೂ ಚೆನ್ನಾಗಿ ಬೂಸ್ಟ್ ಆಗಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆಲ್ the best ನಮ್ಮ ಇಡೀ ಟೀಮ್ ಅವ್ರಿಗೆ. Thank you.